ಸ್ವಲ್ಪ ಹಳೆ ಕಮೆಂಟ್ ಆಗಿದೆ. ಆದಾಗ ಕೂಡ ಲೈವ್ ವಿಡಿಯೋಗಳು ಪ್ರಸಾರ ಆಗಿರಲಿಲ್ಲ. ಈಗ ಈ ವಿಡಿಯೋದಲ್ಲಿ ವಿಷಯಗಳನ್ನ ತಿಳಿತಾ ಹೋಗೋಣ. ಚಂದ್ರದೇವನಲ್ಲಿ ಮೊಲದ ಆಕಾರವಾದರೂ ಕಾಣುವುದಾದರೂ ಯಾಕೆ? ಇದನ್ನ ನಾವು ಸೈಂಟಿಫಿಕ್ ಆಗಿ ಗಮನಿಸೋದಾದ್ರೆ ನಾವು, ಆದ್ರೆ ನಾವು ಆಧ್ಯಾತ್ಮಿಕವಾಗಿ ಆಚಾರ ತಂತ್ರ ಮಂತ್ರದ ಸಮಸ್ಯೆ, ಆಚಾರ ತಂತ್ರ ಮಂತ್ರದ ಸಮಸ್ಯೆ ಇದ್ರೆ ಆ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ವಿವಿಧ ವಿಚಾರದಲ್ಲಿ ಚಿಕ್ಕ ಚಿಕ್ಕಯ್ಯ ಮಂಗಳ ಗ್ರಹವನ್ನು ಕೂಡ ನಾವು ನೋಡ್ತೇವೆ. ಮಂಗಳ ಗ್ರಹದಲ್ಲಿ ಜನ ವಾಸವಿದ್ದರು. ಚಂದ್ರಗ್ರಹದಲ್ಲಿ ಮೊದಲು ನೋಡ್ತಿರುವಂತೆ ಕಲಿಯುಗ ಅಂತ್ಯ ನೋಡ್ತಿರುವಂತೆ ಕಲಿಯುಗ ಅಂತ್ಯ ಯಾವ ಜೀವಗಳು ಬಲಪ್ರದ ಅಂತ್ಯ ಯಾವ ಜೀವಗಳು ಬಲಪ್ರದ ಮತ್ತು ಫಲ ಯಾವ ಜೀವಗಳು ಬಲಪ್ರದ ಮತ್ತು ಫಲ ಯಾವ ಮನುಷ್ಯ ಜೀವಗಳು ಬೆಟ್ಟ ಗುಡ್ಡ ಪರ್ವತ ಶ್ರೇಣಿಗಳಲ್ಲಿ ಕಾಣ್ತಾ, ನಿರ್ಜನ ಪ್ರದೇಶದಲ್ಲಿ ಕಾಣ್ತಾ, ಕತ್ತ ಲೋಕದಲ್ಲಿ ಕಾಣ್ತಾ. ಆತ್ಮ ಜೀವದಲ್ಲಿ ನೋಡಿ 90% ನೀರು. ಇದೇ ರೂಪ ನಾವು ಅಲ್ಲಿ ಕಂಡ್ರೆ ಇಲ್ಲಿ ಅಲ್ಲಿ ಮೊದಲು ವಾಸ ಇತ್ತು. ಅದು ಕಾಲಾನಂತರದಲ್ಲಿ ಏನಾಯ್ತು? ನಷ್ಟ ಆಯ್ತು, ಡಿಸ್ಟ್ರಾಯ್ ಮಾಡಲಾಗಿದೆ.